ಗೊಂದಲವಿಲ್ಲ, ನಾನೇ ಸಿಎಂ ಆಗಿ ಮುಂದುವರಿಯುತ್ತೇನೆ ಎಂದ ಸಿದ್ದರಾಮಯ್ಯ. ವರಿಷ್ಠರ ಸೂಚನೆಗೂ ಬಗ್ಗದ ಕಾಂಗ್ರೆಸ್ಸಿಗರು. ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದೇನೆ ಎಂಬ ಸಿದ್ದರಾಮಯ್ಯ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿರುವ ನಡುವೆಯೇ ಡಿಸಿಎಂ ಡಿಕೆ ಶಿವಕುಮಾರ್ ಆ ವಿಚಾರವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ನಾವು ಪಕ್ಷದ ಶಿಸ್ತಿನ ಸಿಪಾಯಿಗಳು. ಪಕ್ಷದ ಹೈಕಮಾಂಡ್ ಏನು ಹೇಳುತ್ತದೆಯೋ ಅದನ್ನೇ ಕೇಳುತ್ತೇವೆ ಅಷ್ಟೇ. ನಾನು ಯಾವತ್ತೂ ಏನೂ ಮಾತನಾಡಿಲ್ಲ, ಮಾತನಾಡುವುದೂ ಇಲ್ಲ. ಪಕ್ಷ ಏನು ಹೇಳುತ್ತದೆಯೋ ಅದನ್ನ ಕೇಳುತ್ತೇನೆ ಎಂದು ಹೇಳಿದ್ರು. ಸದ್ಯ ನಾನು ಮುಖ್ಯಮಂತ್ರಿಯಾಗಿದ್ದೇನೆ, ನಾನೇ ಹುದ್ದೆಯಲ್ಲಿ ಮುಂದುವರಿಯಲಿದ್ದೇನೆ. ಐದು ವರ್ಷ ಸರ್ಕಾರ ಸುಭದ್ರವಾಗಿರಲಿದೆ ಎಂದು ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಸಿಎಂ ಸಿದ್ದರಾಮಯ್ಯವರು ಹೇಳಿಕೆಯನ್ನ ನೀಡಿದ್ದಾರೆ. ಅವರ ಈ ಹೇಳಿಕೆ ಕಾಂಗ್ರೆಸ್ನಲ್ಲಿ ಮತ್ತೆ ಆಂತರಿಕ ತಲ್ಲಣಕ್ಕೆ ಕಾರಣವಾಗಿದೆ. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿ ಪರಿಸ್ಥಿತಿ ತಿಳಿಗೊಳಿಸುವ ಯತ್ನವನ್ನ ನಡೆಸಿದ್ದಾರೆ. ಬುಧವಾರವಷ್ಟೇ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ನಾಯಕರ ಜೊತೆ ಸಭೆ ನಡೆಸಿತ್ತು. ಬಳಿಕ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಬಹಿರಂಗ ಚರ್ಚೆ ಮಾಡಬಾರದು, ಏನಿದ್ದರೂ ಸಿಎಂ ಡಿಸಿಎಂ ಬಳಿ ಅಥವಾ ನಮ್ಮ ಬಳಿ ಚರ್ಚಿಸಿ ಎಂದು ನಾಯಕರಿಗೆ ಹೈಕಮಾಂಡ್ ಸೂಚಿಸಿತ್ತು. ಇದಾದ ಮರುದಿನವೇ ರಾಜ್ಯದಲ್ಲಿ ಸಿಎಂ ಹೇಳಿಕೆಯೇ ಪಕ್ಷದ ಆಂತರಿಕ ಬೇಗುದಿಗೆ ಕಾರಣವಾಗಿದೆ. ಸಿಎಂ ಆದ ಬಳಿಕ ಸಿದ್ದರಾಮಯ್ಯ ಅವರು ಇದೇ ಮೊದಲ ಬಾರಿಗೆ ವಿಜಯನಗರ ಜಿಲ್ಲೆಗೆ ಭೇಟಿಯನ್ನ ನೀಡಿದ್ರು. ಇದೇ ವೇಳೆ ಬಿಜೆಪಿ ಟೀಕೆಗಳಿಗೆ ತಿರುಗೇಟು ನೀಡಿದ ಅವರು, ಬಿಜೆಪಿಯವರಿಗೆ ಅಧಿಕಾರ ಇಲ್ಲದೆ ಇರಲು ಆಗುವುದಿಲ್ಲ, ಹೀಗಾಗಿ ಟೀಕೆ ಮಾಡುತ್ತಾರೆ ಎಂದು ಹೇಳಿದ್ದಾರೆ. ಸದ್ಯ ನಾನೇ ಸಿಎಂ, ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತೇನೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿಕೆ ನೀಡಿದ್ದು, ಎರಡೂವರೆ ವರ್ಷದ ಬಳಿಕ ಅಧಿಕಾರ ಹಂಚಿಕೆ ವಿಚಾರಕ್ಕೆ ತೆರೆ ಎಳೆದ್ರಾ ಎಂಬ ಕುತೂಹಲ ಉಂಟಾಗಿದೆ. ಇದರೊಂದಿಗೆ ರಾಜ್ಯದಲ್ಲಿ ಮತ್ತೊಂದು ಹಂತದ ಅಧಿಕಾರ ಹಂಚಿಕೆ ಚರ್ಚೆ ಆರಂಭವಾದಂತಾಗಿದೆ. ಪಕ್ಷದ ಚೌಕಟ್ಟು ಮೀರಿ ಹಾಗೂ ನಾಯಕತ್ವದ ವಿಚಾರವಾಗಿ ಸಚಿವರು, ಶಾಸಕರು ಯಾರೂ ಮಾತನಾಡುವಂತಿಲ್ಲ ಎಂಬ ಕಾಂಗ್ರೆಸ್ ಹೈಕಮಾಂಡ್ ಕಠಿಣ ಎಚ್ಚರಿಕೆಯ ನಂತರವೂ ಇದೀಗ ಶಾಸಕರು, ನಾಯಕರು ನಾಯಕತ್ವ ವಿಚಾರವಾಗಿ ಹೇಳಿಕೆಗಳನ್ನ ನೀಡಲು ಆರಂಭಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನೇ ನೆಪವಾಗಿಟ್ಟುಕೊಂಡು ಮತ್ತೆ ಸಿಎಂ ಹುದ್ದೆ ಹಂಚಿಕೆಯ ಚರ್ಚೆ ಆರಂಭವಾಗಿದೆ. ಆದರೆ ಯಾರೇ ಅಧಿಕಾರಕ್ಕೆ ಬಂದ್ರೂ ರೈತರ ಗೋಳು, ಕಷ್ಟ ಕೇಳೋರು ಮಾತ್ರ ಯಾರೂ ಇಲ್ಲ. ಅಧಿಕಾರಕ್ಕೆ ಬರುವವರೆಗೂ ಮಾತ್ರ ಜನರನ್ನ ದೇವರೆನ್ನುವ ಈ ರಾಜಕಾರಣಿಗಳು ಅಧಿಕಾರಕ್ಕೆ ಬಂದ ಕೂಡಲೇ ತಮ್ಮ ವರಸೆ ತೋರಿಸಲು ಶುರು ಮಾಡ್ತಾರೆ. ಮುಂಬರುವ ಚುನಾವಣೆಯಲ್ಲಿ ಜನರು ಎಚ್ಚೆತ್ತುಕೊಂಡು ಕಳ ನಾಯಕರನ್ನ ಕಿತ್ತೊಯ್ಯಬೇಕು. ಇಲ್ಲವಾದ್ರೆ ರಾಜಕಾರಣಿಗಳು ಜನರ ಮೇಲೆ ತೋರಿಸುವ ದರ್ಪ ದೌರ್ಜನ್ಯವನ್ನು ಕಡಿವಾಣ ಹಾಕಲು ಸಾಧ್ಯವಾಗುವುದಿಲ್ಲ.
ಐದು ವರ್ಷ ನಮ್ಮದೇ ಸರ್ಕಾರ ಇರ್ತದೆ. ನಾನೀಗ ಮುಖ್ಯಮಂತ್ರಿ, ನಾನೇ ನಾನೇ ಮುಂದುವರಿತೀನಿ, ನಾನೇ ಮುಂದುವರಿತೀನಿ, ನಾನೇ ಮುಂದುವರಿತೀನಿ. ನೋಡಪ್ಪ, ರಾಜ್ಯದ ಜನ ಮೇ ತಿಂಗಳಲ್ಲಿ ನಮಗೆ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲಿಸಿದ್ದಾರೆ, ಗೊತ್ತಾಯ್ತಾ? ಐದು ವರ್ಷ ಸುಭದ್ರವಾದಂಥ ಸರ್ಕಾರ ಕೊಡ್ತೀವಿ. ಬಿ ಜೆ ಪಿಯವರು ಪಾಪ ಭ್ರಮನಿರಸನರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಅಧಿಕಾರ ಇಲ್ಲಿಯವರು ಇರೋಕ್ಕಾಗಲ್ಲ. ಆಪರೇಷನ್ ಕಮಲ ಮಾಡಿ ಅಭ್ಯ ಒಂದ್ಸಾರಿ ಸಕ್ಸಸ್ ಆಗ್ಬಿಟ್ಟಿದ್ದಾರೆ. ಅದರಿಂದ ಈಗ ಮತ್ತೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಅದು ಸಾಧ್ಯ ಆಗಲ್ಲ.
ಸರ್, ಈಗ ರಾಜ್ಯದ ಜನ ಸುಭದ್ರ ಸರ್ಕಾರ ತಮಗೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಯಾಕೆ ಸಿಎಂ ಬಗ್ಗೆ ಪದೇ ಪದೇ ಗೊಂದಲದ ಹೇಳಿಕೆ ನಿಮ್ಮ ಪಕ್ಷದಲ್ಲೇ ಕೊಡ್ತಾ ಇದ್ದಾರೆ?
ಎಲ್ಲಿ ಯಾರು ಗೊಂದಲ ಯಾರು ಹೇಳಿದ್ದಾರೆ? ಯಾರು ಯಾರಪ್ಪ ಗೊಂದಲ?
ನಿಮ್ಮ ಪಕ್ಷದ ಶಾಸಕರೇ
ಯಾರು ಇಲ್ಲಿ ಮ ಬಳ್ಳಾರಿ ಜಿಲ್ಲೆಯಲ್ಲಿ ಹೊಸಪೇಟೆ, ಇದು ಇದು ವಿಜಯನಗರ, ವಿಜಯಪುರ, ವಿಜಯನಗರ ಎಲ್ಲಿ ಎಲ್ಲಿ ಹೇಳಿದ್ದಾರೆ? ಬಳ್ಳಾರಿನಲ್ಲಿ, ವಿಜಯನಗರದಲ್ಲಿ ಯಾರಪ್ಪ ಹೇಳಿರೋದು ಹೇಳಿ? ನೀನು ನೀನು ವಿಜಯನಗರದವನು ಇಲ್ಲಿ ಅಲ್ವಾ? ಇಲ್ಲಿ ಯಾರು ಹೇಳಿದಾರ?
ಬೇರೆ ಜಿಲ್ಲೆಯವರು, ರಾಜ್ಯದಲ್ಲಿ.
ಬೇರೆ ಯಾವ ಕೆಲ್ಸಕ್ಕೆ ಬಾರದಿದ್ದವ್ರು ಮಾತಾಡ್ತಾರಪ್ಪ, ಅವಕ್ಕೆಲ್ಲ ಯಾಕೆ ಅಷ್ಟೊಂದು ಮಹತ್ವ ಕೊಡ್ತೀರಿ? ಚೀಫ್ ಮಿನಿಸ್ಟರ್ ಬದಲಾವಣೆ ಐದು ವರ್ಷ ನಮ್ಮದೇ ಸರ್ಕಾರ ಇರ್ತದೆ.
ನೀವೇ ನೀವೇ
ನಾನೇ ಈಗ ಮುಖ್ಯಮಂತ್ರಿ, ನಾನೇ ನಾನೇ ಮುಂದುವರಿತೀನಿ.
ಸರ್, ಮೂರು ಮೂರು ಡಿ ಸಿ ಎಂಗಳ ಬಗ್ಗೆ
ಯಾರು ಹೇಳಿದವ್ರಿ? ಅದೆಲ್ಲ ತೀರ್ಮಾನ ಮಾಡೋದು ಹೈಕಮಾಂಡ್ ರೀ. ಸಿ ಎನಿ ತೀರ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಇದು ರೀಜನಲ್ ಪಾರ್ಟಿ ಅಲ್ಲ, ಇದು it's A national party. ಏನೇ ತೀರ್ಮಾನ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ನ ಜೊತೆ ಚರ್ಚೆ ಮಾಡದೇನೆ ಏನೂ ತೀರ್ಮಾನ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಈಗ ನಾನು ಯಾವುದೇ ಸರ್ಕಾರನ ಬದಲಾವಣೆ ಮಾಡೋಕ್ಕಾಗಲ್ಲ, ನಮ್ಮ ಸರ್ಕಾರ ಬದಲಾವಣೆ ಮಾಡೋಕ್ಕಾಗಲ್ಲ, ಮುಖ್ಯಮಂತ್ರಿಯಾಗಿ ಯಾರು ಎಮ್ ಎಲ್ ಎಗಳು ಕೂಡ ಬದಲಾವಣೆ ಮಾಡೋಕ್ಕಾಗಲ್ಲ. ಹೈಕಮಾಂಡ್ನವರು ಇದಾರಲ್ಲ, ನಮಗೊಂದು ಹೈಕಮಾಂಡ್ ಅಂತ ಇದೆ. ಹಾಂ,
ಸರ್, ಹಂಪಿ ಉತ್ಸವ ಹಂಪಿ ಉತ್ಸವ
ಅವರು ಅಂತ ಹೋದ ವರ್ಷ ಫೆಬ್ರವರಿಲೆಲ್ಲ ಮಾಡಿದ್ದು, ಜನವರಿ
ಜನವರಿ ಜನವರಿ
ಜನವರಿ ಜನವರಿ ಜನವರಿ
ಜನವರಿ ಈ ಈ ವರ್ಷನೂ ಮಾಡ್ತೀವಿ, ಜನವರಿ ಫೆಬ್ರವರಿ ಮಾಡ್ತೀವಿ.
ಸರ್.
ಹೋದ ವರ್ಷ ಆಗಿದ್ದಂಥ ಟೈಮ್ಗೆ ಮಾಡ್ತೀವಿ.
ಸರ್, ಈಗ ಸಕ್ಕರೆ ಕಾರ್ಖಾನೆ ವಿಚಾರಕ್ಕೆ ನೀವೇ ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ನಾನು ಬಂದ ತಕ್ಷಣ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಏನ ಯಾವ ಸಕ್ಕರೆ ಕಾರ್ಖಾನೆ
ಸಕ್ಕರೆ ಕಾರ್ಖಾನೆ sir, sugar factory sir, sugar sugar factory sir ಹೌದು ಸರ್, ನೀವೇ ಚುನಾವಣೆ ಬಂದಾಗ
ಮಾಡ್ಕೊಡ್ತೀನಿ ಅಂತ ಹೇಳಿದ್ನ?
ಬಿಜೆಪಿದಲ್ಲಿ ಎಂಬತ್ತೈದು ಎಂಟು ಎಕರೆ ಕೊಟ್ಟರು
ಹೇಳಿದ್ರಿ, ಬಟ್ ಈಗ ಆರು ತಿಂಗಳಾದ್ರೂ ಕೂಡ
ಈಗ ನಾನು ಅದನ್ನ ಅದ್ರ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ I will take a decision.
Sir, ಈ ಸಿ ಕ್ಯಾಟಗರಿ
ನೀವು ಪಾದಯಾತ್ರೆ ಮಾಡಿ ಬಳ್ಳಾರಿವರೆಗೂ ಅಕ್ರಮ ಗ- ಗಣಿಗಾರಿಕೆ ವಿರುದ್ಧ ಪ- ಪಾದಯಾತ್ರೆ ಮಾಡಿದ್ರಿ ಸರ್. ಈಗ ಸಿ ಕ್ಯಾಟಗರಿ ಮೈನಿಂಗ್ಗಳಿಗೆ ಅನುಮೋದನೆ ಕೊಡೋದಕ್ಕೆ ಕೇಂದ್ರ ಪರಿ ಪರಿಸರ ಅರಣ್ಯ ಇಲಾಖೆಯವರು ಅನುಮೋದನೆ ಕೊಟ್ಟಿದ್ದಾರೆ. ಈಗ ಮುಂದೆ ಹೆಂಗ ಸರ್ ಅದು? ನೀವು ಅದನ್ನ
ಇಲ್ಲ, ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರ ಜೊತೆ ಎರಡು ಸಾರಿ ಮೀಟಿಂಗ್ ಮಾಡಿದ್ದೀನಿ. ಯಾವುದೇ ತೊಂದರೆ ಕೊಡಬಾರ್ದು ಗಣಿಗಾರಿಕೆಗೆ ಅಂತ ಹೇಳಿದ್ದೀನಿ. ಅದು ಸಿ ಕೆಟಗರಿ ಇರ್ಬೋದು, ಬೇರೆ ಕೆಟಗರಿ ಇರ್ಬೋದು, ಎ ಆ್ಯಂಡ್ ಬಿ ಕೆಟಗರಿ ಇರ್ಬೋದು. ಆ ಕೆಟಗರಿಯವರಿಗೆ ನೀವು ತೊಂದರೆ ಕೊಡಬಾರ್ದು ಅಂತ ಹೇಳಿದ್ದೀನಿ. ಫಾರೆಸ್ಟ್ ಲ್ಯಾಂಡ್ ಆದರೆ ಆಲ್ಟರ್ನೇಟಿವ್ ಆಗಿ ಬೇರೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡಬೇಕು ಅಂತ ಹೇಳಿದ್ದೀನಿ.
ಸರ್, ಒಂದ್ ಸರ್ ಒಂದ್ ಕಡೆಗೆ ಒಂದ್ ಕಡೆ ಕನ್ನಡ ಹಬ್ಬ ಮಾಡ್ತೀರಿ ವರ್ಷ ಪೂರ್ತಿ.
ಒಬ್ರು ಒಬ್ರು ಕೇಳಿ. ಹಾ.
ನಿಮ್ಮ ಸರ್ಕಾರದಲ್ಲಿ ಅಂದ್ರೆ ನೀವು ಹೋರಾಟ ಮಾಡಿದಾಗ ಅದನ್ನ ಬಂದ್ ಮಾಡಲಾಗಿತ್ತು. ನಿಮ್ಮ ನಿಮ್ಮ ಸರ್ಕಾರದಲ್ಲಿ ಮತ್ತೆ ಅನುಮತಿ ಕೊಡ್ಬೇಕಂತ ಒಂದು ಆ, ನಡೀತಾ ಇದೆ ಸರ್ ಚರ್ಚೆ.
ನೋಡಪ್ಪ, ನಾವು ಹೋರಾಟ ಮಾಡಿದ್ದು ಅಕ್ರಮ ಗಣಿಗಾರಿಕೆ ವಿರುದ್ಧ. ಈಗಲೂ ಅಕ್ರಮ ಗಣಿಗಾರಿಕೆ ನಡೆದ್ರೆ ಅದು ಹೋರಾಟ ಮಾಡೇ ಮಾಡ್ತೀವಿ, ಕ- ಕ್ರಮ ತಗೋತೀವಿ ಅದ್ರ ಮೇಲೆ. ಅಕ್ರಮ ಗಣಿಗಾರಿಕೆ ನಾವು ಹೋರಾಟ ಮಾಡಿದ್ದದ್ದು, ನಾನು, ಉಗ್ರಪ್ಪನವರು, ನಾವೆಲ್ಲ, ನಮ್ಮ ಪಾರ್ಟಿ, ನಾವೆಲ್ಲ ಹೋರಾಟ ಮಾಡಿದ್ದು ಅಕ್ರಮ ಗಣಿಗಾರಿಕೆ ವಿರುದ್ಧ. ಈಗಲೂ ಕೂಡ ಅಕ್ರಮ ಗಣಿಗಾರಿಕೆ ನಡೆದರೆ ಅದ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ.
ಸರ್, ಒಂದ್ ಕಡೆ ಕನ್ನಡ ಹಬ್ಬ ಆಚರಣೆ ಮಾಡ್ತಾರೆ.
ಎ ಬಿ ಸಿ ಹೋರಾಟ
ಅಕ್ರಮ ಮಾಡಿದಕ್ಕೆ ಕ್ಯಾನ್ಸಲ್ ಮಾಡಿ ಹರಾಜು ಹಾಕೋದು. ಈಗ ಅಕ್ರಮ ಮಾಡಿ ಹರಾಜು ಹಾಕೋದು
ಎ ಬಿ ಸಿ ಕ್ಯಾಟಗರಿ ಹೋರಾಟ.
ಸಿ ಕ್ಯಾಟಗರಿ ಅಕ್ರಮ ತಾನೆ?
ಈಗ ಹೋರಾಟ ಮಾಡಿದ್ರೆ ತಾನೇ ಎ ಬಿ ಸಿ ಆದದ್ದು.
ಎ ಬಿ ಸಿ ಆಗಿದೆ.
S P Raju, Magadi Chirate Kannada News twenty four into seven, Bengaluru.